ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಇಂದು ಐದನೇ ತರಗತಿ ಪರಿಸರ ಅಧ್ಯಯನದಲ್ಲಿ ಪ್ರಥಮ ಸಂಕಲನಾತ್ಮಕ ಪರೀಕ್ಷೆ S A one ಪರೀಕ್ಷಾ ಪ್ರಶ್ನೆ ಪತ್ರಿಕೆಯನ್ನು ಡೀಟೇಲ್ ಆಗಿ ನೋಡೋಣ. ಸೊ ಬ್ಲೂ ಪ್ರಿಂಟ್ ಇದೆ, ಕ್ವಶನ್ ಪೇಪರ್ ಇದೆ, ಜೊತೆಗೆ ಕೀ ಆನ್ಸರ್ ಇದ್ದಾವೆ. ಸೊ ನಮ್ಮಲ್ಲಿ ಎಲ್ ಬಿ ಎಗೆ ಸಂಬಂಧಪಟ್ಟಂತೆ ಕನ್ನಡ, ಇಂಗ್ಲೀಷ್ ಮತ್ತು ಪರಿಸರಕ್ಕೆ ಸಂಬಂಧಪಟ್ಟಂತೆ ಪಿ ಡಿ ಎಫ್ಗಳು ಲಭ್ಯವಾಗ್ತವೆ. So double nine six four zero five zero seven five ನನಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದ್ರ ಮೂಲಕ ಅವುಗಳನ್ನು ನೀವೇನು ಮಾಡ್ಬೋದು, ಪರ್ಚೇಸ್ ಮಾಡ್ಬೋದು. So S A one question paper ಸಹಿತ ಸಿಗ್ತವೆ. ಸೊ ಫಸ್ಟ್ ಈಗಾಗಲೇ ಕನ್ನಡ ಕ್ವಶನ್ ಪೇಪರನ್ನು ಹಾಕಿದ್ದೀನಿ. ಸೊ ಇವಾಗ ಇ ವಿ ಎಸ್ ಇದೆ. ಸೊ ಇಂಗ್ಲೀಷ್ ಮ್ಯಾಥಮೆಟಿಕ್ಸ್ ಕೂಡ ಬೇಗನೆ ಲೈನ್ ಅಪ್ ಮಾಡ್ತೀನಿ. ಸೊ ಡೀಟೇಲ್ ಆಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನೇ ನಿಮಗೆ ತೋರಿಸ್ತಾ ಹೋಗ್ತೀನಿ. ಪ್ರಶ್ನೆ ಪತ್ರಿಕೆಯ ವಿನ್ಯಾಸ: ಜ್ಞಾನ ಹತ್ತಂಕ, ತಿಳುವಳಿಕೆ ಹತ್ತಂಕ, ಅನ್ವಯ ಎಂಟಂಕ, ಕೌಶಲ ಎರಡಂಕ, ಒಟ್ಟಾರೆ ಮೂವತ್ತಂಕ. ಪ್ರಶ್ನೆ ವಿಧ ಆಧರಿಸಿ ಅಂಕ ಹಂಚಿಕೆ ನೋಡೋದಾದರೆ ಬಹು ಆಯ್ಕೆ ಮತ್ತು ಅತಿ ಕಿರು ಉತ್ತರದ್ದು ಹತ್ತಂಕ ಕೊಟ್ಟಿದ್ದೀವಿ, ಕಿರು ಉತ್ತರದ್ದು ಹನ್ನೆರಡು ಅಂಕ, ದೀರ್ಘ ಉತ್ತರದ್ದು ಎಂಟಂಕ, ಒಟ್ಟಾರೆ ಮೂವತ್ತಂಕ. ಕ್ಲಿಷ್ಟತೆ ಮಟ್ಟ ಆಧರಿಸಿ ಅಂಕ ಹಂಚಿಕೆಗಳನ್ನು ನೋಡೋದಾದರೆ ಸುಲಭಕ್ಕೆ ಹತ್ತಂಕ, ಸಾಧಾರಣ ಹದಿನಾರು ಅಂಕ, ಕಠಿಣ ನಾಲ್ಕು ಅಂಕ, ಒಟ್ಟಾರೆ ಮೂವತ್ತು ಅಂಕ. ಇನ್ನು ಅಧ್ಯಾಯವಾರು ಪಾಠವಾರು ಅಂಕಗಳನ್ನು ಹಂಚಿಕೆ ನೋಡೋದಾದರೆ ಟೋಟಲ್ ಇರ್ತಕ್ಕಂಥ ಒಂದು ಹದಿನೇಳು ಪಾಠದಲ್ಲಿ ಫಾರ್ಟಿ ಸಿಲ್ ಪರ್ಸೆಂಟೇಜ್ ಸಿಲೆಬಸ್ ಅಂತಂದರೆ it means six point eight ಆಗ್ತದೆ. ಸೊ ಹಿಂಗಾಗಿ ನಾನು ಇಲ್ಲಿ ಒಟ್ಟು ಏಳು ಪಾಠಗಳನ್ನು ಏನು ಮಾಡಿದ್ದೀನಿ, F A one S A ಒನ್ಗಾಗಿ ತೆಗೆದುಕೊಂಡಿದ್ದೀನಿ. ಓಕೆನಾ? ಸೊ ಇದು ಫಾರ್ಟಿ ಪರ್ಸೆಂಟೇಜ್ ಸಿಲೆಬಸ್ನಲ್ಲಿರ್ತಕ್ಕಂಥ ಒಂದು ಕ್ವಶನ್ ಪೇಪರ್ ಗೊತ್ತಿರಲಿ. ಜೀವ ಜಗತ್ತು ಪಾಠದಿಂದ ಒಂದು ಅಂಕದ ಒಂದು, ನಾಲ್ಕು ಅಂಕದ ಒಂದು, ಒಟ್ಟು ಎರಡು ಪ್ರಶ್ನೆಗಳು ಐದು ಅಂಕ ಬಂದಿವೆ. ಕುಟುಂಬ ಪಾಠದಿಂದ ಒಂದು ಅಂಕದ ಎರಡು ಪ್ರಶ್ನೆ, ಎರಡು ಅಂಕದ ಒಂದು, ಒಟ್ಟು ಮೂರು ಪ್ರಶ್ನೆ ನಾಲ್ಕು ಅಂಕಗಳನ್ನು ಕೊಟ್ಟಿದ್ದೀನಿ. ಸಮುದಾಯ ಪಾಠದಿಂದ ಒಂದು ಅಂಕದ ಎರಡು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ, ಒಟ್ಟಾರೆ ಮೂರು ಪ್ರಶ್ನೆ ನಾಲ್ಕು ಅಂಕ. ಸಮುದಾಯದ ಆಟಗಳಿಂದ ಒಂದು ಅಂಕದ ಎರಡು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ, ಒಟ್ಟಾರೆ ಮೂರು ಪ್ರಶ್ನೆ ನಾಲ್ಕು ಅಂಕ. ಇನ್ನು ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ಒಂದು ಅಂಕದ ಒಂದು, ನಾಲ್ಕು ಅಂಕದ ಒಂದು, ಒಟ್ಟಾರೆ ಎರಡು ಪ್ರಶ್ನೆ ಐದು ಅಂಕ. ವಾಯು ಪಾಠದಿಂದ ಎರಡು ಅಂಕದ ಎರಡು ಪ್ರಶ್ನೆ, ಎರಡು ಪ್ರಶ್ನೆ ನಾಲ್ಕು ಅಂಕ. ಇನ್ನು ನೀರು ಪಾಠದಿಂದ ಒಂದು ಅಂಕದ ಎರಡು ಪ್ರಶ್ನೆ, ಎರಡು ಅಂಕದ ಒಂದು, ಒಟ್ಟಾರೆ ಮೂರು ಪ್ರಶ್ನೆ ನಾಲ್ಕು ಅಂಕ. ಸೊ ಟೋಟಲಿ ಒಂದು ಅಂಕದ ಹತ್ತು ಪ್ರಶ್ನೆ ಇದ್ದಾವೆ, ಎರಡು ಅಂಕದ್ದು ಆರು ಇದ್ದಾವೆ, ನಾಲ್ಕು ಅಂಕದ್ದು ಎರಡು, ಟೋಟಲ್ ಕ್ವಶನ್ಸ್ ಹದಿನೆಂಟು ಇದ್ದಾವೆ, ಟೋಟಲ್ ಮಾರ್ಕ್ಸ್ ಮೂವತ್ತಿದ್ದಾವೆ. ಓಕೆನಾ? ಇಷ್ಟು ಪ್ರಶ್ನೆ ಪತ್ರಿಕೆಯನ್ನು ಇತ್ತು. ಸೊ ನಾನು ಡೈರೆಕ್ಟಾಗಿ ನಿಮಗೆ ಕೀ ಆನ್ಸರ್ ಪೇಜ್ಗೆ ಕರ್ಕೊಂಡು ಬಂದೆ. ಎಸ್, ಪ್ರಥಮ ಸಂಕಲನಾತ್ಮಕ ಪರೀಕ್ಷೆ S A one September ಎರಡು ಸಾವಿರದ ಇಪ್ಪತ್ತೈದು ಮಾದರಿ ಉತ್ತರಗಳು. ತರಗತಿ ಐದು, ವಿಷಯ ಪರಿಸರ ಅಧ್ಯಯನ, ಅಂಕಗಳು ಮೂವತ್ತು, ಸಮಯ ಎಪ್ಪತ್ತೈದು ನಿಮಿಷಗಳಾದರೂ ಕೊಡಬಹುದು. ಇನ್ನು ಫಸ್ಟ್ ಮೇನ್ಸಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಆಯ್ಕೆ ಆರಿಸಿ ಉತ್ತರಿಸಬೇಕಿತ್ತು. ಒಟ್ಟು ಮೂರು ಪ್ರಶ್ನೆಗಳು. ಎ ಒಂದು ಫಸ್ಟ್ ಕ್ವಶನ್ ಇತ್ತು, ಮನುಷ್ಯನ ಚಲನಾಂಗ ಕೇಳಿದರೆ ಎ ತಲೆ, ಬಿ ಕಾಲು, ಸಿ ಕೈ, ಡಿ ರೆಕ್ಕೆ. So the right answer B ಕಾಲು. ಎರಡನೇ ಪ್ರಶ್ನೆ, ಕರ್ನಾಟಕದಲ್ಲಿ ಬರುವ ಬುಡಕಟ್ಟು ಸಮುದಾಯಗಳಿಗೆ ಒಂದು ಉದಾಹರಣೆ ಕೊಡಿ ಅಂತ ಕೇಳಿದರು. ಇದರಲ್ಲಿ ಆಪ್ಷನ್ ಸಿ ಬರ್ತಾರೆ, ಸೋಲಿಗರು, ಕೊರಗರು, ಜೇನು ಕುರುಬರು ಅಂತಕ್ಕಂಥ ಆಯ್ಕೆ ಸರಿಯಾದ ಉತ್ತರ.
ಮೂರನೇ ಪ್ರಶ್ನೆ, ಮೌಂಟ್ ಎವರೆಸ್ಟ್ ಮೊದಲು ಏರಿದ ಭಾರತೀಯ ಮಹಿಳೆ ಅಂತ ಕೇಳಿದರು. ಅದರಲ್ಲಿ ಬಚೇಂದ್ರಿ ಪಾಲ್ ಬರ್ತಾರೆ. ಸೊ ಬಚೇಂದ್ರಿ ಪಾಲ್ ಅವರೇ ಮೌಂಟ್ ಎವರೆಸ್ಟ್ ಏರಿದ ಮೊದಲ ಭಾರತೀಯ ಮಹಿಳೆ. ಇನ್ನು ಮೇನ್ಸ್ ಟೂಗೆ ಹೋಗೋಣ. ಬಿಟ್ಟ ಸ್ಥಳಗಳನ್ನು ಭರ್ತಿ ಮಾಡಬೇಕು. ಇಲ್ಲಿ ಕೂಡ ಮೂರು ಪ್ರಶ್ನೆಗಳನ್ನು ಕೊಟ್ಟಿತ್ತು. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದು ಅಂಕ, ಮೂರು ಪ್ರಶ್ನೆ ಮೂರು ಅಂಕ. ವಂಶವೃಕ್ಷದಲ್ಲಿ ಗಂಡಸರಿಗೆ ಡ್ಯಾಶ್ ಮತ್ತು ಹೆಂಗಸರಿಗೆ ಡ್ಯಾಶ್ ಗುರುತನ್ನು ಬಳಸ್ತಾರೆ ಅಂತ ಕೇಳಿದರು. ಗಂಡಸರಿಗೆ ತ್ರಿಭುಜ ಬಳಸ್ತಾರೆ, ಹೆಂಗಸರಿಗೆ ವೃತ್ತ ಗುರುತನ್ನು ಬಳಸ್ತಾರೆ. ಐದನೇ ಪ್ರಶ್ನೆ, ಡ್ಯಾಶ್ ಗ್ರಾಮ ಶುದ್ಧತಾ ಯೋಜನೆಯಾಗಿದೆ ಅಂತ ಕೇಳಿದರು. ನಿರ್ಮಲ ಗ್ರಾಮ ಯೋಜನೆ. ಆರು, ಭೂಮಿಯ ಅತಿ ಹೊರಗಿನ ಪದರವನ್ನು ಏನಂತ ಕರಿತೀವಿ ಅಂತ ಕೇಳಿದರೆ ಶಿಲಾಗೋಳ is the right answer. ಇನ್ನು ಒಂದು ಅಂಕದ ಪ್ರಶ್ನೆಗಳು. ಸೊ ಟೋಟಲ್ ಇಲ್ಲಿ ಫೋರ್ ಕ್ವಶನ್ಸ್ ಇದಾವೆ. ಈಚ ಕ್ವಶನ್ನ carry one mark, total four question four mark. ಪ್ರಶ್ನೆ ಏಳು, ಪ್ರೇಮಾಳ ಕುಟುಂಬದಲ್ಲಿ ಎಷ್ಟು ಜನ ಸದಸ್ಯರಿದ್ದಾರೆ ಅಂತ ಕೇಳಿದರು. ಏಳು ಮಂದಿ. ಎಂಟನೇ ಪ್ರಶ್ನೆ, ಮೈಸೂರು ದಸರಾ ಹಬ್ಬಕ್ಕೆ ಸಂಬಂಧಿಸಿದ ಒಂದು ಪಾರಂಪರಿಕ ಕ್ರೀಡೆಯನ್ನು ಹೆಸರಿಸಿರಿ. ಕುಸ್ತಿ ಅನ್ನೋದು ನೀವು ಬರಿಬೋದು. ಇನ್ನು ಒಂಬತ್ತನೇ ಪ್ರಶ್ನೆ, ಸ್ಟ್ರಿಂಗ್ ಎಂದರೇನು ಅಂತ ಕೇಳಿದ್ದಾರೆ. ಸೊ ಭೂಮಿಯಿಂದ ಒತ್ತಡದಿಂದ ಹೊರಬರುವ ನೀರನ್ನೇ ಏನಂತ ಕರೀತಾರೆ? ಸ್ಟ್ರಿಂಗ್ ಅಂತ ಕರೀತಾರೆ. ಹತ್ತನೇ ಪ್ರಶ್ನೆ, ಭೂಮಿಯನ್ನು ಕೊರೆದು ತೆಗೆಯುವ ಜಲವನ್ನು ಏನೆಂದು ಕರೆಯುತ್ತಾರೆ ಅಂತ ಕೇಳಿದರು. ಸೊ ಅದನ್ನು ಬಾವಿ ನೀರು ಅಂತ ಕರೀತಾರೆ. ಸೊ ಬಾವಿ ನೀರು is the main answer. ಇನ್ನು ಟೂ ಮಾರ್ಕ್ಸ್ ಕ್ವಶನ್ಸ್ಗೆ ಬರ್ತೀನಿ. ಸೊ ಟೋಟಲಿ ಇಲ್ಲಿರ್ತಕ್ಕಂಥದ್ದು ಆರು ಪ್ರಶ್ನೆಗಳಿದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಎರಡು ಅಂಕ, ಆರು ಪ್ರಶ್ನೆ ಇದ್ದಾವೆ. ಪ್ರಶ್ನೆ ಹನ್ನೊಂದು, ಕುಟುಂಬ ಎಂದರೇನು ಅಂತ ಕೇಳಿದರು. ಕುಟುಂಬ ಮರ. ಸೊ ಕುಟುಂಬದ ಸದಸ್ಯರ ಪರಿಚಯವನ್ನು ತ್ರಿಭುಜ ಮತ್ತು ವೃತ್ತ ಚಿಹ್ನೆಗಳ ಮೂಲಕ ತೋರಿಸೋ ನಕ್ಷೆಯನ್ನು ನಾವು ಕುಟುಂಬ ಮರ ಅಂತ ಕರಿತೀವಿ. ಹನ್ನೆರಡನೇ ಪ್ರಶ್ನೆ, ಸಮುದಾಯದ ಎರಡು ಲಕ್ಷಣಗಳನ್ನು ಬರೀರಿ ಅಂತ ಕೇಳಿದರು. ಸೊ ಮೊದಲನೇದು ಸಮುದಾಯದಲ್ಲಿ ಪರಸ್ಪರ ಸಹಕಾರ ಇರ್ತದೆ, ಎರಡನೇದು ಸಹಜ ಬಾಂಧವ್ಯವನ್ನು ಇರ್ತದೆ. ಈ ಪರಸ್ಪರ ಸಹಕಾರ ಮತ್ತು ಸಹಜ ಬಾಂಧವ್ಯ ಅನ್ನೋದು ಫಸ್ಟ್ ಪಾಯಿಂಟು. ಎರಡನೇದು ಒಂದೇ ಪರಿಸರದಲ್ಲಿ ವಾಸಿಸುವ ಜನರು ಇರ್ತಾರೆ. ಸೊ ಅದನ್ನು ನಾವೇನಂತೀವಿ? ಸಮುದಾಯದ ಒಂದು ಲಕ್ಷಣ ಅಂತ ಪರಿಗಣಿಸ್ತೀವಿ. ಪ್ರಶ್ನೆ ಹದಿಮೂರು, ನಿಯಮಿತವಾಗಿ ಆಟ ಆಡುವುದು ಏಕೆ ಮುಖ್ಯ ಅಂತ ಕೇಳಿದ್ದಾರೆ. ಉತ್ತರ, ಆರೋಗ್ಯದ ವೃದ್ಧಿಗಾಗಿ, ಮನೋರಂಜನೆಗಾಗಿ, ದೈಹಿಕ ಕಸರತ್ತು ನಾವೇನು ಮಾಡಬೇಕಾಗ್ತದಪ್ಪ ಅಂದ್ರೆ ಮಾಡಬೇಕಾಗ್ತದೆ ಅಂತಕ್ಕದ್ದನ್ನು ಬರೀಬೇಕು. ಇಲ್ಲಿ ಹದಿನಾಲ್ಕರಲ್ಲಿ ಒಂದು ಪ್ರಯೋಗ ಇದೆ, ಗಾಳಿಯ ತೂಕವನ್ನು ತೋರಿಸುವ ಪ್ರಯೋಗವನ್ನು ವಿವರಿಸಿರಿ ಅಂತ ಕೇಳಿದರು. ಸೊ ಇಲ್ಲಿ ನೀವೇನು ಮಾಡ್ಬೋದು ಅಂತಂದರೆ ಸೊ ಚಿತ್ರಗಳನ್ನು ಸಹಿತ ಏನು ಮಾಡ್ಬೋದು, ಬಿಡಿಸ್ಬೋದು. ಸೊ ಎರಡು ಬಲೂನನ್ನು ತೆಗೆದುಕೊಳ್ಬೇಕು, ಒಂದಲ್ಲಿ ಗಾಳಿಯನ್ನು ತುಂಬಬೇಕು. ಸೊ ಗಾಳಿಗೆ ತೂಕ ಇದೆ ಅನ್ನೋದನ್ನು ಏನಾಗ್ತದಪ್ಪ ಅಂದ್ರೆ ತೋರಿಸ್ತದೆ. ಇನ್ನು ಗಾಳಿಯಲ್ಲಿರುವ ಅನಿಲಗಳನ್ನು ಹೆಸರಿಸಿರಿ ಅಂತ ಕೇಳಿದರು. ಸೊ ಗಾಳಿಯಲ್ಲಿ ನೈಟ್ರೋಜನ್ ಅದ, ಆಕ್ಸಿಜನ್ ಅದ, ಸೊ ಈ ಥರ ಎಲ್ಲ ಅನಿಲಗಳು ಕೂಡ ಇದ್ದಾವೆ. ಇನ್ನು ನೀರನ್ನು ಜೀವಜಲ ಅಂತಲೇ ಏಕೆ ಕರಿತೀವಿ ಅಂತ ಕೇಳಿದರು. ಸೊ ನೀರು ಎಲ್ಲ ಜೀವಿಗಳಿಗೆ ಅತ್ಯಗತ್ಯವಾಗಿ ಬೇಕೇ ಬೇಕು. ಅದು ಮನುಷ್ಯನ ಚಯಾಪಚಯ ಕ್ರಿಯೆಗಳಿಗೆ, ಸಸ್ಯಗಳ ಬೆಳವಣಿಗೆಗೆ ಸೊ ನೀರು ಬೇಕೇ ಬೇಕಾಗಿರೋದ್ರಿಂದ ಸೊ ನೀರನ್ನೇ ಏನಂತ ಕರೀತಾರೆ?
ಜೀವಜಲ ಅಂತ ಕರೀತಾರೆ ಅನ್ನೋದನ್ನು ಬರಿಬೇಕು. ಇನ್ನು ಫೋರ್ ಮಾರ್ಕ್ದು ಟೋಟಲ್ ಆಗಿರ್ತಕ್ಕಂಥದ್ದು ಎಷ್ಟು ಕ್ವಶನ್ಸ್ ಇದಾವಪ್ಪ ಅಂತಂದರೆ ಎರಡಿದ್ದಾವೆ. ಸೊ ಪ್ರಶ್ನೆ ಹದಿನೇಳಿತ್ತು, ಜೀವಿಗಳ ನಾಲ್ಕು ಲಕ್ಷಣಗಳನ್ನು ವಿವರಿಸಿರಿ ಅಂತ ಕೇಳಿದರು. ಭಾಳ ಲಕ್ಷಣಗಳಿದ್ದಾವೆ. ಸೊ ಇಲ್ಲಿ ನಾನೇ ಬರೆದಿರ್ತಕ್ಕಂಥದ್ದು ಬೆಳವಣಿಗೆ, ಅಂದರೆ ಜೀವಿಗಳು ಗಾತ್ರದಲ್ಲಿ ದೊಡ್ಡದಾಗ್ತಾ ಹೋಗ್ತದೆ. ಸೊ ಫಸ್ಟ್ ಬೆಳವಣಿಗೆ, ಎರಡನೇದು ಉಸಿರಾಟ, ಆಹಾರದಿಂದ ಶಕ್ತಿಯನ್ನು ಪಡಿತಾರೆ. ಮೂರನೇದು ಚಲನೆ, ಪ್ರಾಣಿಗಳು ಚಲಿಸ್ತವೆ, ಸಸ್ಯಗಳು ಹೂಗಳು ಚಲಿಸ್ತವೆ ಅಂತ ಹೇಳಿದ್ದಾರೆ. ಇನ್ನು ವಿಸರ್ಜನೆ, ದೇಹದ ತ್ಯಾಜ್ಯವನ್ನು ಹೊರಹಾಕ್ತವೆ. ಸೊ ಮೂರಿದ್ದಾವೆ, ನಾಲ್ಕು ಬರೆದಿದ್ದೀನಿ. ಐದನೇದು ಜೀವಿತಾವಧಿ ಅಂತ ಒಂದು ಬರ್ತದೆ, ಓಕೆನಾ. ಜೀವಿತಾವಧಿ ಅಂದ್ರೆ ನಿರ್ದಿಷ್ಟವಾಗಿ ಇಂತಿಷ್ಟೇ ವರ್ಷಗಳಿರ್ತಾವ ಅಂತಕ್ಕಂಥ ಅಂಶವನ್ನು ಬರಿಬೋದು, ಹೌದಾ. ಆರನೇದು ಸಂತಾನೋತ್ಪತ್ತಿ ಬರಿಬೋದು, ಅಂದರೆ ತಮ್ಮನ್ನೇ ಹೋಲ್ತಕ್ಕಂಥ ಮರಿಗಳಿಗೆ ಜನ್ಮವನ್ನು ಕೊಡ್ತವೆ. ಸೊ ಅದನ್ನು ನಾವೇನಂತ ಕರಿತೀವಿ, ಸಂತಾನೋತ್ಪತ್ತಿ ಅಂತೀವಿ. ಆಮೇಲೆ ನೆಕ್ಸ್ಟ್ ಏನಂತಪ್ಪ ಅಂದ್ರೆ ಪ್ರಚೋದನೆಗೆ ಪ್ರತಿಕ್ರಿಯೆ ಅಂತಲೂ ಕೂಡ ನಾವೇನು ಮಾಡೋದು, ಬರಿಬೋದು. ಸೊ ಇವೆಲ್ಲ ಏನಪ್ಪ ಅಂತಂದ್ರೆ ಜೀವಿಗಳ ಲಕ್ಷಣಗಳು ಅಂತಕ್ಕಂಥ ಅಂಶವನ್ನು ನೀವು ಏನು ಬರೆದ್ರೆ ಸೊ ಖಂಡಿತವಾಗಿ ಫೋರ್ ಮಾರ್ಕ್ ನಿಮಗೆ ಕೊಡ್ತಾರೆ. ಸೊ ಇದು ಒಂದು ಪ್ರಶ್ನೆಯನ್ನು ನಾವೇನು ಮಾಡಿದ್ದೆ ಅಂತಂದರೆ ಆ್ಯಡ್ ಮಾಡಿದ್ದೆ. ಇನ್ನು ಲಾಸ್ಟ್ ಕ್ವಶನ್ ಏನಿತ್ತಂತಂದ್ರೆ ಪ್ರಾಕೃತಿಕ ಸಂಪನ್ಮೂಲಗಳ ವಿವಿಧ ಪ್ರಕಾರಗಳನ್ನು ಹೆಸರಿಸಿರಿ, ಅವುಗಳ ಸಂರಕ್ಷಣೆ ಏಕೆ ಅಗತ್ಯವಾಗಿದೆ ಅಂತ ಕೇಳಿದ್ದಾರೆ. ಪ್ರಾಕೃತಿಕ ಸಂಪನ್ಮೂಲಗಳಲ್ಲಿ ಎರಡು ಪ್ರಕಾರಗಳು, ಒಂದು ನವೀಕರಿಸಬಹುದಾದ ಸಂಪನ್ಮೂಲಗಳು, ಎರಡನೇದು ನವೀಕರಿಸಲಾಗದ ಸಂಪನ್ಮೂಲಗಳು. ನವೀಕರಿಸಬಹುದಾದಂತಂದ್ರೆ ಇದನ್ನು ಬಳಕೆ ಮಾಡಿದಷ್ಟು ಅದಕ್ಕೇನಾಗೋದಿಲ್ಲ, ಮಿತಿ ಇರೋದಿಲ್ಲ, ಮತ್ತೆ ಪುನಃ ಪುನಃ ಪಡಿತೀವಿ. ಉದಾಹರಣೆ ಸೂರ್ಯ ಇರ್ಬೋದು, ಗಾಳಿ, ನೀರು ಅಂತ ಹೇಳ್ತಾರೆ. ಬಟ್ ನವೀಕರಿಸಲಾಗದಂತಂದರೆ ಬಳಕೆ ಮಾಡಿದ ಹಾಗೆ ಮುಗಿದು ಹೋಗುವ ಸಂಪನ್ಮೂಲಗಳು, ಅದು ಕಲ್ಲಿದ್ದಲು, ಪೆಟ್ರೋಲಿಯಂ ಆಗಿರ್ಬೋದು, ಓಕೆನಾ. ಸೊ ಇವೆಲ್ಲ ನವೀಕರಿಸಲಾಗದ ಸಂಪನ್ಮೂಲಗಳು. ಇವುಗಳು ಏಕೆ ಬೇಕಪ್ಪ ಅಂತಂದ್ರೆ ನಮ್ಮ ಭವಿಷ್ಯಕ್ಕಾಗಿ ಉಳಿಯಕ್ಕಾಗಿ, ಭವಿಷ್ಯದಲ್ಲಿ ನಮ್ಮ ಉಳಿಗಾಲಿಗಾಗಿ ಏನು ಮಾಡಬೇಕು, ಈ ಪ್ರಾಕೃತಿಕ ಸಂಪನ್ಮೂಲಗಳು ಬೇಕು. ಸಸ್ಯ ಮತ್ತು ಪ್ರಾಣಿಗಳ ಬೆಳವಣಿಗೆಗೆ ಅವಕಾಶ, ಆಹಾರ ಬೆಳೆಸಲು ಕೂಡ ಅನುಕೂಲ ಅಂತಕ್ಕಂಥ ಅಂಶಗಳನ್ನ ನಾನು ಬರೆದಿದ್ದೀನಿ. ಸೊ ಇಷ್ಟನ್ನು ಕೂಡ ಬರಿಬೋದು. ಸೊ ಯಾರಿಗೆ ಪಿ ಡಿ ಎಫ್ಗಳು ಬೇಕು ಅನ್ನೋರು double nine six four zero five zero seven five ನೈನ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಕೋದ್ರ ಮೂಲಕ ಪಡಿಬೋದು. ಸೊ ಎಲ್ ಬಿ ಎಗಳು ಸಿಗ್ತಾ ಇದ್ದಾವೆ, ಎಫ್ ಎ ಸಿ ಕ್ವಶನ್ ಪೇಪರ್ಗಳು ಸಿಗ್ತವೆ. ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಾಯ್.